ಕರ್ನಾಟಕ ರಾಜ್ಯ ಸರ್ಕಾರವು ಜಾರಿ ಮಾಡಿರುವ ಏಳನೇ ವೇತನ ಆಯೋಗದಿಂದ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿ ಹೊಂದಿರುವಂತಹ ಸರ ಸರಕಾರಿ ನೌಕರ ಮತ್ತು ಅಧಿಕಾರಿ ವರ್ಗದವರು ಆಗಿರುವ ಆರ್ಥಿಕ ನಷ್ಟ ಅಂದರೆ ಪಿಂಚಣಿ ಸೌಲಭ್ಯವನ್ನು ನಮಗೆ ಕೊಡಬೇಕು, ಆ ವ್ಯತ್ಯಾಸದ ಮೊತ್ತವನ್ನು ಕೊಡಬೇಕು ಅಂತ ಹೇಳುವಂಥ ನಮ್ಮ ಒಂದು ಬೇಡಿಕೆಯಾಗಿರುತ್ತದೆ. ಈ ಏಳನೇ ವೇತನ ಆಯೋಗದ ವೇತನ ಶ್ರೇಣಿಯಲ್ಲಿ ನಮಗೆ ಸಿಗಬೇಕಾಗಿರುವಂಥ ಪಿಂಚಣಿ ಸೌಲಭ್ಯಗಳಾದ ಡಿ ಸಿ ಆರ್ ಜಿ, ನ ರಜೆ ನಗದೀಕರಣ ಮತ್ತು ಕಮ್ಯುಟೇಷನ್ ಮೊತ್ತವನ್ನು ನಮಗೆ ಆ ವ್ಯತ್ಯಾಸದ ಮೊತ್ತವನ್ನು ಲೆಕ್ಕಾಚಾರ ಮಾಡಿ ನಮಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಆ ಆರ್ಥಿಕ ಸೌಲಭ್ಯವನ್ನು ನಮಗೆ ಒದಗಿಸಬೇಕು ಅಂತ ಹೇಳುತ್ತಾ ಕೊಡಬೇಕು ಅಂತ ಹೇಳುತ್ತಾ ನಾವು ಹಲವು ದಿನಗಳಿಂದ ಸರ್ಕಾರದ ವಿವಿಧ ಹಂತಗಳ ಅಧಿಕಾರಿಗಳಿಗೆ ಮತ್ತು ಎಲ್ಲ ಜ ಸರ್ಕಾರದ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಬಂದಿದ್ದೇವೆ. ರಾಜ್ಯ ನಿವೃತ್ತ ಸರ್ಕಾರಿ ನೌಕರ ವೇದಿಕೆಯ ಅಧ್ಯಕ್ಷರಾದ ಶ್ರೀ ಷಣ್ಮುಖಯ್ಯ ಇವರ ಒಂದು ನಿರ್ದೇಶನದಂತೆ ನಾವು ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳೂರಿನಲ್ಲಿ ಮಂಗಳೂರು ನಗರದಲ್ಲಿ ನಡೆದಂಥ ಸಭೆಯಲ್ಲಿ ಕೂಡ ನಾವೆಲ್ಲರೂ ದಕ್ಷಿಣ ಕನ್ನಡ ಜಿಲ್ಲೆಯವರು ಸೇರಿಕೊಂಡು ರಾಜ್ಯ ವೇದಿಕೆಯ ಆ ಒಂದು ನಿರ್ದೇಶನದಂತೆ ನಾವು ಈ ದಿನ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ದಿನವನ್ನು ಒಂದು ಸತ್ಯಾಗ್ರಹ ಮಾಡುವ ಮೂಲಕ ಅಥವಾ ನಮ್ಮ ಹೋರಾಟವನ್ನು ಮಾಡುವ ಮೂಲಕ, ಒಂದು ದಿನದ ಹೋರಾಟವನ್ನು ಮಾಡುವ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸೌಲಭ್ಯವು ಇಡೀ ರಾಜ್ಯದಲ್ಲಿ ಹದಿನೇಳು ಸಾವಿರದ ಇನ್ನೂರ ಅರವತ್ತ್ಮೂರು ಸರ್ಕಾರಿ ನೌಕರಿಗೆ ಸಿಗಬೇಕಾದಂಥ ಸೌಲಭ್ಯ. ಆ ಆ ಸೌಲಭ್ಯವನ್ನು ನೀಡುವಲ್ಲಿ ಸರ್ಕಾರ ಹಿಂದೇಟು ಹಾಕ್ತಾ ಇದೆ. ನಾವು ಆ ನಮ್ಮ ನಿವೃತ್ತಿ ಅವಧಿಯವರೆಗೆ ನಮ್ಮ ಒಂದು ವೇತನದಿಂದ ಕಡಿತವಾದ ಮೊತ್ತದ ಸೌಲಭ್ಯದಲ್ಲೇ ನಮ್ಮ ಒಂದು ಈ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಆದ ಕಾರಣ ಎಲ್ ನಮಗೆ ಈ ಒಂದು ಆರ್ಥಿಕ ಸೌಲಭ್ಯವನ್ನು ಏಳನೇ ವೇತನ ಆಯೋಗದಿಂದ ನಮಗೆ ಆಗಿರುವಂಥ ಪಿಂಚಣಿ ಆರ್ಥಿಕ ಸೌಲಭ್ಯವನ್ನು ಖಂಡಿತವಾಗಿಯೂ ನಮಗೆ ಒದಗಿಸಿಕೊಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ದಿನ ನಾವು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಮ್ ಎಲ್ ಸಿ ಚುನಾವಣೆ ಇದ್ದ ಕಾರಣ ನಮಗೆ ಇಲ್ಲಿಂದ ಡಿ ಸಿ ಕಚೇರಿ ತನಕ ಮೆರವಣಿಗೆ ಹೋಗಲು ನಮಗೆ ಅನುಮತಿ ಇರುವುದಿಲ್ಲ. ಸೊ ಇಲ್ಲಿ ನಾವು ಸೇರಿಕೊಂಡಿದ್ದೇವೆ, ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಿದ್ದೇವೆ. ನಾವು ಸ ಜಿಲ್ಲಾ ಸಂಚಾಲಕರು ಮಾತ್ರ ಮಾನ್ಯ ಜಿಲ್ಲಾಧಿಕಾರಿಯವರ ಕಚೇರಿಗೆ ಹೋಗಿ ನಮ್ಮ ಮನವಿಯನ್ನು ಅರ್ಪಿಸಲಿದ್ದೇವೆ ಮತ್ತು ನಮ್ಮ ಈ ಒಂದು ಬೇಡಿಕೆಯನ್ನು ಸಲ್ಲಿಸಲಿದ್ದೇವೆ. ಧನ್ಯವಾದಗಳು.
ಸರಕಾರಿ ನಿವೃತ್ತ ನೌಕರರ ವೇದಿಕೆ, ದಕ್ಷಿಣ ಕನ್ನಡ ಜಿಲ್ಲಾ, MANGALURU. ನಾವು ಈ ದಿನ ನಮ್ಮ ಏಳನೇ ವೇತನ ಆಯೋಗದಲ್ಲಿ ಇಪ್ಪತ್ತೈದು ತಿಂಗಳ ಒಂದು ವ್ಯತ್ಯಾಸದಲ್ಲಿ ನಮ್ಮನ್ನು ತುಂಬ ಅನ್ಯಾಯ ಮಾಡಿದ್ದಾರೆ. ಇದು ವೇತನ ತಾರತಮ್ಯ, ಈ ರೀತಿಯ ವೇತನ ತಾರತಮ್ಯ ಮಾಡಿರೋದು ನಿಜವಾಗಿ ನಮಗೆ ಮನ ನೊಂದಿದೆ. ನಾವು ಹಿರಿಯ ನಾಗರಿಕರು, ನಾವು ನಲವತ್ತು ನಲವತ್ತೊಂದು ವರ್ಷ ಸರ್ಕಾರಿ ಸೇವೆ ಸಲ್ಲಿಸಿ ನಾವು ಕೆಲಸದ ಒತ್ತಡದಿಂದ ಹೊರಗೆ ಬಂದವರು. ನಿಮಗೆಲ್ಲ ತಿಳಿದಿರೋ ವಿಷಯ, ನಿವೃತ್ತರಂದರೆ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಪ್ರತಿಯೊಂದು ಇಲಾಖೆ ಇಂದ ನಿವೃತ್ತರಾಗಿ ಬಂದವರು ನಾವು. ಇವತ್ತು ಸುಮಾರು ಇನ್ನೂರು ಮುನ್ನೂರು ಜನ ಇಲ್ಲಿ ಸೇರಿದ್ದೇವೆ. ಯಾಕಂತ ಹೇಳಿದರೆ ನಮಗೆ ನಮ್ಮ ನಿವೃತ್ತಿ ವೇತನದಲ್ಲಿ ಮಾಡಿದ ಒಂದು ಈ ವಂಚನೆ ಅಂತ ಹೇಳ್ತೇನೆ ನಾನು. ಈ ರೀತಿಯ ವಂಚನೆ ಯಾವ ನೌಕರರಿಗೂ ಆಗ್ಬೋದು, ಆಗಬಾರದು. ಆದರೆ ಈ ನೀತಿಯನ್ನು ಮನಗಂಡು ಸರ್ಕಾರಕ್ಕೆ ನೇರವಾಗಿ ಸದ್ಯದಲ್ಲೇ ಈ ಏನೋ ಒಂದು ಇದನ್ನು ಯಾವುದೋ ಸಭೆ ಗಿಬೆ ಏನು ನಮ್ಮ ಏನು ಕಾನೂನಲ್ಲಿ ಏನು ನಮಗೆ ಉಂಟು, ಆರ್ಥಿಕ ಏನು ಉಂಟು, ಈಗಾಗಲೇ ನಮಗೆ ವೇತನ ಆಯೋಗದಲ್ಲಿ ನೀಡಿದ ಇದರಲ್ಲೇ ನಮ್ಮ ಇಪ್ಪ ಏನೋ ಒಂದು ಅದರಲ್ಲೇ ಉಳಿಕೆ ಉಂಟು. ನಮ್ಮ ಹಣ ನಮಗೆ ಕೊಡೋದು ಏನು ತೊಂದರೆ ಇಲ್ಲ, ಸರ್ಕಾರ ಇಟ್ಟಿದೆ ನಮ್ಮ ವೇತನಕ್ಕೆ. ಆ ವೇತನದಲ್ಲೇ ನಮಗೆ ಇದನ್ನು ಸರಿಪಡಿಸಿ ನಮ್ಮನ್ನು ನ್ಯಾಯ ಕೊಡಬೇಕು ನಮಗೆ. ನಾವು ಯಾಕಂದರೆ ನಮಗೆ ನಾವು ಹಿರಿಯ ನಾಗರಿಕರು, ನಮಗೆ ನಿಶಕ್ತಿ, ಅನಾರೋಗ್ಯ ಎಲ್ಲರೂ ಈಗ ಇಲ್ಲಿ ಹಾಜರಾದವರೆಲ್ಲ ನಿಜವಾಗಿ ಅನಾರೋಗ್ಯದವರೇ ಒಂದು ಐವತ್ತು ಅರುವತ್ತು ಪರ್ಸೆಂಟ್ ಮಂದಿ ಅಂತ ಹೇಳ್ತೇನೆ ನಾನು ಹೆಚ್ಚು ಕಮ್ಮಿ. ಯಾಕಂತ ಹೇಳಿದರೆ ನಮಗೆ ಈ ಕಳೆದ ಕೊರೋನಾ ಸಮಯದ್ದು ನನಗೆ ನೆನಪು ಬರ್ತದೆ. ಹಕ್ಕಿಗಳು ಸಮೇತ ಇದು ಆ ಕೊರೋನಾ ಟೈಮಲ್ಲಿ ಅದು ಕೂಡ ಕಾಣದಾಗಿತ್ತು. ಮತ್ತು ಜನ ಸಾ ನಿಮಗೆಲ್ಲ ತಿಳಿದ ವಿಷಯ, ಅಂಗಡಿ ಮುಂಗಟ್ಟು ಎಲ್ಲ ಮನೆ ಮಂದಿ ಕುಟುಂಬ ಎಲ್ಲ ಮನೆಯೊಳಗೆ ಇದ್ದರು, ನಾವು ಮಾತ್ರ ತುರ್ತು ಸೇವೆ ಅಂತೇಳಿ ಬಂದು ನಾನು ನಾವು ಸೇವೆ ನೀಡಿದ್ದೇವೆ. ಇದನ್ನು ಮನವರಿಕೆ ಮಾಡಬೇಕು ಎಲ್ಲ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ. ಯಾಕಂತ ಹೇಳಿದರೆ ನಮ್ಮ ಕೊರಗು ನಿಮಗೆ ಇದನ್ನು ಜ್ಞಾಪನೆ ಮಾಡ್ತೇವೆ. ನಾವು ನಿಮ್ಮ ಹತ್ರ ನಮಗೆ ಸಂಬಳ ಜಾಸ್ತಿ ಕೊಡಿ, ಇಲ್ಲಾಂದರೆ ನಮಗೆ ಬೋನಸ್ ಕೊಡಿ, ಇಲ್ಲಾಂದರೆ ನಮಗೆ ಇದು ಕೊಡಿ, ನಾವು ಕೇಳ್ತಾ ಇಲ್ಲ. ನಮಗೆ ನಮಗೆ ನ್ಯಾಯವಾಗಿ ಎಲ್ಲರಿಗೂ ಈಗ ನೋಡಲಿಕ್ಕೆ ಹೋದರೆ ಈಗ ಸರ್ಕಾರಿ ನಾವು ಪ್ರಸ್ತುತ ಸರ್ಕಾರಿ ಕೆಲಸ ನಿರ್ವಹಿಸಿದವರು ಆ ವೇತನವನ್ನು ಪೂರ್ತಿಯಾಗಿ ತಗೊಳ್ತಾರೆ. ಯಾ ನಾವು ಯಾಕೆ ಅದನ್ನು ಇಪ್ಪತ್ತೈದು ತಿಂಗಳಿಗೆ ಯಾಕೆ ಈ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತೇಳಿ ಮಗದೊಮ್ಮೆ ಎಚ್ಚರಿಸ್ತೇನೆ ನಾನು ಜಿಲ್ಲಾ ಸಂಘಟನೆ ಪರವಾಗಿ. ನೋಡಿ, ಈ ನಿವೃತ್ತಿಯಾದವರು ನಾವು ಇಪ್ಪತ್ತೈದು ತಿಂಗಳ ಅವಧಿಯವರು ಯಾಕೆ ನಮಗೆ ಮಲತಾಯಿ ಧೋರಣೆ ಮಾಡ್ತಿದ್ದೀರಿ? ಇದನ್ನು ಕೂಲಂಕಷವಾಗಿ ಪರಿಗಣಿಸಿ ನಮ್ಮ ರಾಜ್ಯ ಮಟ್ಟದ ಸಮಾವೇಶವು ಕಳೆದ ಹದಿನೆಂಟನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಜರುಗಿದಾಗ ನಮ್ಮದೇ ಮಂಗಳೂರಿನ ಹೆಮ್ಮೆಯ ನಿವೃತ್ತ ನ್ಯಾಯಾಧೀಶರು ಸಂತೋಷ್ ಹೆಗ್ಡೆ ಅವರು ಆ ಸಭೆಗೆ ಹಾಜರಾಗಿದ್ದರು. ಆ ಸಭೆಯಲ್ಲಿ ಅವರು ಡೈರೆಕ್ಟಾಗಿ ಸರ್ಕಾರಕ್ಕೆ ಹೇಳಿದ್ದಾರೆ, ಇದರಲ್ಲಿ ಏನು ಹೆಚ್ಚು ಕಮ್ಮಿ ಇಲ್ಲ, ಇದನ್ನು ನೇರವಾಗಿ ಕೊಡ್ಬೋದು, ಇದು ಯಾಕೆ ಬಚ್ಚಿಟ್ಟಿದ್ದೀರಿ ಅವರ ದುಡ್ಡನ್ನು, ಆ ಬಚ್ಚಿಟ್ಟ ದುಡ್ಡನ್ನು ಕೊಟ್ಟು ಬಿಡಿ ಅಂತೇಳಿ ಓಪನ್ ಆಗಿ ಹೇಳಿದ್ದಾರೆ. ನ್ಯಾಯಾಧೀಶರು, ನ್ಯಾಯಮೂರ್ತಿಗಳೇ, ಲೋಕಾಯುಕ್ತದ ನ್ಯಾಯಾಧೀಶರವರು ಅವರೇ ನಮಗೆ ಆದೇಶವನ್ನು ಅಲ್ಲೇ ವೇದಿಕೆಯಲ್ಲಿ ಎಲ್ಲರಿಗೂ ಒಂದು ಮನವರಿಕೆ ಮಾಡಿದ್ದಾರೆ. ಇದನ್ನು ಕೂಡ ನಾನು ಒತ್ತು ನೀಡುತ್ತಾ, ನಾವು ಏನು ನಾವು ಏನು ಬೇಡ್ತಾ ಇಲ್ಲ, ನಮ್ಮ ವೇತನದಲ್ಲಿ ನಮ್ಮನ್ನು ನಮ್ಮ ನಾವು ದುಡಿದ ಹಣವನ್ನು ನಮಗೆ ಕೊಡಿ. ಎಲ್ಲರಿಗೂ ನಾವು ಬಂದಿರುವುದಷ್ಟೇ. ನಾವಿಲ್ಲಿ ಗ್ರೂಪ್ ಡಿಯಿಂದ ಇದು ಕ್ಲಾಸ್ ಒನ್ ಆಫೀಸರ್ವರೆಗೆ ಇಲ್ಲಿ ಹಾಜರಿದ್ದೇವೆ. ಯಾಕೆ ನಮಗೆ ನಿವೃತ್ತಿ ಆದ ಮೇಲೆ ಯಾಕೆ ಹಿಂಸೆ? ನಾವು ನಮ್ಮ ಮಕ್ಕಳೊಟ್ಟಿಗೆ ಇರಬೇಡುವ, ನಮ್ಮ ಹೆಂಡತಿ ಮಕ್ಕಳ ಹತ್ರ ನಾವು ಸುಖ ಮಾಡಬೇಡುವ, ನಮ್ಮ ಸಂಸಾರದೊಟ್ಟಿಗೆ ನಾವು ಇಲ್ಲಿ ಬಂದು ಮಾರ್ಗದ ಬದಿಯಲ್ಲಿ ಧರಣಿ ಮಾಡಬೇಕಾ ನಾವು? ಆ ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ. ನಾವು ಸುಮ್ಮನೆ ಡೇರೆ ಹಾಕಿ ಇಲ್ಲಿ ಏನು ಪ್ರಚಾರಕ್ಕೋಸ್ಕರ ನಾವು ಈ ಪ್ರತಿಭಟನೆ ಮಾಡ್ತಿಲ್ಲ. ನಮ್ಮ ಕೂಗು, ನಮ್ಮ ವೇತನ ನಮಗೆ ಕೊಡಿ, ನ್ಯಾಯವಾಗಿ ಕೊಡಿ ಅಂತೇಳಿ ಮಗದೊಮ್ಮೆ ಹೇಳುತ್ತಾ ನಾನು ಎಲ್ಲ ನನ್ನ ಜಿಂಗ್ ಜಿಲ್ಲಾ ಸಂಘಟನೆ ಪರವಾಗಿ ಇಲ್ಲಿ ಹಾಜರಾದವರ ಎಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೇನೆ. ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನು ನೀಡಲು ಹೋಗ್ತಾ ಇದ್ದೇವೆ. ಎಲ್ಲರೂ ನಮಗೆ ಈ ಈ ನಮ್ಮ ಈ ವಿಷಯದಲ್ಲಿ ಎಲ್ಲರೂ ಜನಪ್ರತಿನಿಧಿ ಆಗಲಿ, ನಮ್ಮ ಎಲ್ಲ ಇಲಾಖಾ ಅಧಿಕಾರಿಗಳು ಕೂಡಲೇ ಇದನ್ನು ಮನಗೊಂಡು ಇದು ಮಾಡಲೇಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಾಗಿ ನಾನು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.